ಅದಕ್ಕೆ ಹೇಳ್ತಾರೆ, ಮಕ್ಕಳು ಅನೇಕ ಥರ ಹುಟ್ಟುತ್ತಾರೆ ಮಕ್ಕಳು ಮನುಷ್ಯನಿಗೆ. ಋಣ ಸಂಬಂಧಿನ ಕೇಚಿತ್ ಕೇಚಿತ್ ನ್ಯಾಸಾಪಹಾರಕಾಹ ಲಾಭಪ್ರದ ಭವಂತೇಕೆ ಉದಾಸೀನಾಸ್ತಥಾಪರೇ. ನಾಲ್ಕು ವಿಧವಾಗಿ ಮಕ್ಕಳು ಹುಟ್ಟುತ್ತಾರೆ. ಋಣ ಸಂಬಂಧಿ ಮಕ್ಕಳು ಅಂತ ಕೆಲವರು ಇರ್ತಾರೆ. ಅಂದರೆ ನಾವು ಹಿಂದಿನ ಜನ್ಮದಲ್ಲಿ ಯಾರ ಹತ್ರ ಸಾಲ ತಗೊಂಡಿರ್ತೇವೆ, ಆ ಸಾಲ ಅವರಿಗೆ ಕೊಡದೆ ಹೋಗಿದ್ರೆ, ಹಾಗೆ ಸತ್ತಿದ್ರೆ ಅವರು ಮುಂದೆ ನಮ್ಮ ಮಕ್ಕಳಾಗಿ ಹುಟ್ಟಿ ನಮಗೆ ವಿರುದ್ಧವಾಗಿ ನಿಂತುಕೊಂಡು ನಮ್ಮ ಹಣ ಎಲ್ಲ ದೋಚುತ್ತಾರೆ, ಮಾಡಬಾರದ ಕೆಲಸಕ್ಕೆಲ್ಲ ಖರ್ಚು ಮಾಡ್ತಾರೆ. ಇದು ಋಣ ಸಂಬಂಧಿ ಪುತ್ರರು ಅಂತ ಹೆಸರು. ಅದರಿಂದ ನಮ್ಮ ಮಕ್ಕಳು ಹುಟ್ಟಿದ್ದಾರೆ ಅಂದರೆ ನಮಗೆ ಪ್ರಿಯರಾದ ಮಕ್ಕಳೇ ಹುಟ್ಟುತ್ತಾರೆ ಅಂತ ಏನಿಲ್ಲ. ನಮ್ಮ ಹಣ ಎಲ್ಲ ಯದ್ವಾ ತದ್ವಾ ಖರ್ಚು ಮಾಡಿ ದುರ್ವ್ಯವಹಾರಗಳಿಗೆ ಹಾಕಿ ಎಲ್ಲ ದೋಚಿದ್ರೆ ನಾವು ಹಿಂದೆ ಅವರ ಸಾಲ ಮಾಡಿದ್ವಿ ಅಂತ ತಿಳ್ಕೊಳ್ಬೇಕಷ್ಟೆ. ಈ ಋಣ ಸಂಬಂಧಿ ಪುತ್ರರು ಅಂತ ಹುಟ್ಟುತ್ತಾರೆ. ಯಾರಾದರೂ ಅಡಿಬಿಟ್ಟಿದ್ರೆ ನಮ್ಮ ಹತ್ರ, ಅದನ್ನು ನಾವು ತಿಂದು ಹಾಕಿದ್ರೆ ಆವಾಗ ನಮ್ಮ ಹಣ ತಿನ್ಲಿಕ್ಕೆ ಪುನಃ ಅವರು ಹುಟ್ಟುತ್ತಾರೆ. ಮಕ್ಕಳು ಹುಟ್ಟಿದ್ದಾರೆ ಅಂತಂದರೆ ಅವರು ಪುಣ್ಯವಂತರು ಅಂತಲೇ ಭಾವಿಸಬೇಕಾಗಿಲ್ಲ. ಈ ರೀತಿ ಮಕ್ಕಳು ಹುಟ್ಟೋದಿರ್ತದೆ. ಇನ್ನು ಯಾರಿಗೂ ಉಪಕಾರ ಮಾಡಿರ್ತೇವೆ, ಅವರಿಗೆ ತುಂಬ ಅನುಕೂಲ ಉಪಕಾರ ನಾವು ಮಾಡಿದರೆ ಅದರ ಋಣ ತೀರಿಸಲಿಕ್ಕೆ, ನಮಗೆ ಉಪಕಾರ ಮಾಡಲಿಕ್ಕೆ, ನಮ್ಮನ್ನು ಸಾಕಲಿಕ್ಕೆ ಹುಟ್ಟೋದು ಉಂಟು. ಇದು ಲಾಭಪ್ರದ ಪುತ್ರರು ಅಂತ ಹೆಸರು. ಇನ್ನು ಕೆಲವರು ಯಾವ ಸಂಬಂಧನೂ ಇಲ್ಲದೆ ಹುಟ್ಟುತ್ತಾರೆ, ಉದಾಸೀನ ಪುತ್ರರು. ನಾವು ಅವರದ್ದೇನೂ ತಿಂದು ಹಾಕಿಲ್ಲ, ಅವರಿಗೆ ಮೋಸ ಮಾಡಿಲ್ಲ, ನಮ್ಮ ಹಣ ದೋಚಲಿಕ್ಕೆ ಅವರು ಮಕ್ಕಳಾಗಿ ಬಂದಿಲ್ಲ, ಅಥವಾ ನಾವು ಅವರಿಗೆ ಉಪಕಾರವೂ ಮಾಡಿಲ್ಲ, ಆದರೂ ಮಕ್ಕಳಾಗಿ ಹುಟ್ಟುತ್ತಾರೆ. ಇದು ಉದಾಸೀನ ಪುತ್ರರು ಅಂತ ಹೆಸರು. ಹೀಗೆ ಮಕ್ಕಳು ಹುಟ್ಟಿದ ಕೂಡಲೇ ಅದು ಪುಣ್ಯ ಆದ್ರಿಂದ ಅಂತಲೇ ಭಾವಿಸಬೇಕಾಗಿಲ್ಲ, ನಾನಾ ಥರ ಹುಟ್ಟುತ್ತದೆ. ನಮಗೆ ಯಾಕೆ ಮಕ್ಕಳು